ವೀಕ್ಷಕರೇ, ಇವತ್ತು ನಿಮ್ಮ ಕ್ಷೇತ್ರದಲ್ಲಿ ಯಾವ ಪಕ್ಷ ಯಾವ ಅಭ್ಯರ್ಥಿ ಮುಂದಿದ್ದಾರೆ ಅನ್ನುವ ಟ್ರೆಂಡ್ ತಿಳಿದುಕೊಳ್ಳೋದಕ್ಕೆ ನಿಮಗೆ ಕುತೂಹಲ ಇದೆ ಅಂತ ಗೊತ್ತು. ಈಗ ಇವತ್ತಿನ ಟ್ರೆಂಡ್ ಹೇಗಿದೆ ಗೊತ್ತಾ? ಅಚ್ಚರಿ ಆಗುತ್ತೆ ನಿಮಗೆ. ಬದಲಾವಣೆಗಳು ಈ ಯಾವಾಗ ಬಿಸಿಲು ತಕ್ಷಣಕ್ಕೆ ಟರ್ನ್ ಆಗಿ ಚಳಿ ಆಗುತ್ತಲ್ಲ, ಆ ಥರ ಹವಾ ಬದಲಾವಣೆ ಆಗ್ತಾ ಇದೆ. ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಚಿತ್ರಣ ಹೇಗಿದೆ ಗೊತ್ತಾ? ಇವತ್ತಿನ ಚಿತ್ರಣ ನಾವು ಇವತ್ತು ಎರಡನೇ ಹಂತದ ಚುನಾವಣೆ ನಡೆಯುವಂತ ಹದಿನಾಲ್ಕು ಕ್ಷೇತ್ರಗಳ ಸ್ಥಿತಿ ಏನು ಅಂತೇಳಿ ತಿಳಿಸ್ಕೊಡ್ತೀವಿ. ಈಗ republic Kannada ದಲ್ಲಿ ಮತದಾರರ ನಾಡಿ ಮಿಡಿತ. ಎಸ್, ಡೈರೆಕ್ಟ್ ಆಗಿ ಇವತ್ತು ಹೋಗೋಣ, ಜಾಸ್ತಿ ನಾವು ನಿಮ್ಮನ್ನ ವೇಟ್ ಮಾಡಿಸೋದಿಲ್ಲ. ಮೊದಲಿಗೆ ನಾವು ಇವತ್ತು ನಿಮ್ಮ ಮುಂದೆ ಇಡ್ತಾ ಇರುವಂತ ಕ್ಷೇತ್ರ Bagalkote Lok Sabha ಕ್ಷೇತ್ರ. Bagalkote Lok Sabha ಕ್ಷೇತ್ರದಲ್ಲಿ ಟ್ರೆಂಡ್ ಹೇಗಿದೆ ಗೊತ್ತಾ? ನಿಜಕ್ಕೂ ಕೂಡ ಅಚ್ಚರಿ ಆಗುತ್ತೆ. Bagalkote ಬಿಜೆಪಿಯಿಂದ ಪಿ ಸಿ ಗದ್ದಿಗೌಡರ್, ಕಾಂಗ್ರೆಸ್ನಿಂದ ಸಂಯುಕ್ತಾ ಪಾಟೀಲ್ ಅವರು ಸ್ಪರ್ಧೆ ಮಾಡ್ತಾರೆ. ನೋಡಿ ಟ್ರೆಂಡ್ ಹೇಗಿದೆ ಅಂತೇಳಿ. ಐವತ್ತೆಂಟಕ್ಕೆ ಹೋಗಿದೆ ಬಿಜೆಪಿ, ಕಾಂಗ್ರೆಸ್ ನಲವತ್ತೆರಡಕ್ಕೆ ಬಂದಿದೆ. ಅಂದ್ರೆ ಇಲ್ಲಿ ಚೇಂಜ್ ಆಗಿದೆ ನೋಡಿ. ಮೊನ್ನೆಗೆ ನಾನು ಮೊನ್ನೆ ಹೇಳ್ತಾ ಇದ್ದೆ, ನಿನ್ನೆ ಮೊದಲ ಹಂತದ ಹದಿನಾಲ್ಕು ಕ್ಷೇತ್ರಗಳ ಟ್ರೆಂಡ್ ಹೇಳಿದ್ದೆ, ಮೊನ್ನೆ ಇದೇ ಕ್ಷೇತ್ರ ಟ್ರೆಂಡ್ ಹೇಳಿದ್ದೆ. ಅವತ್ತಿಗೂ ಇವತ್ತಿಗೂ ನೋಡಿ ಎಷ್ಟು ವ್ಯತ್ಯಾಸ ಆಗಿದೆ ಅಂತಂದ್ರೆ, ಅವತ್ತು ಐವತ್ತಾರಿತ್ತು ಬಿಜೆಪಿ, ಎರಡು ಜಾಸ್ತಿ ಆಗಿದೆ ಬಾಗಲಕೋಟೆಯಲ್ಲಿ. ಎಸ್, ಮುಂದಿನ Lok Sabha ಕ್ಷೇತ್ರ ಬೆಳಗಾವಿ, ಬಹಳ ಕುತೂಹಲ ಕೇಳಿಸ್ತಾ ಇರುವಂತಹ ಕ್ಷೇತ್ರ ಇದು. ಜಗದೀಶ್ ಶೆಟ್ಟರ್ ಅವರು ಅಭ್ಯರ್ಥಿ ಅಂತೇಳಿ ಘೋಷಣೆ ಆದ ಬಳಿಕ ಈ ಕ್ಷೇತ್ರದಲ್ಲಿ ಯಡಿಯೂರಪ್ಪ ಅವರ ಹಾದಿಯಾಗಿ ಎಲ್ಲರೂ ಕೂಡ ಎಂಟ್ರಿ ಕೊಟ್ಟಿದ್ರು. ನೋಡಿ, ಈ ಈ ಕ್ಷೇತ್ರದಲ್ಲಿ ಈ ಕ್ಷೇತ್ರದಲ್ಲಿ ಟ್ರೆಂಡ್ ಹೇಗಿದೆ ಅಂತಂದ್ರೆ, ಕುಂದಾನಗರಿಯಲ್ಲಿ ಬಿಜೆಪಿ ಅಭ್ಯರ್ಥಿ ಆಗಿರುವಂಥವರು ಜಗದೀಶ್ ಶೆಟ್ಟರ್ ಅವರು ಹಾಗೂ ಕಾಂಗ್ರೆಸ್ ಅಭ್ಯರ್ಥಿ ಆಗಿರುವಂಥದ್ದು ಮೃಣಾಲ್ ಹೆಬ್ಬಾಳ್ಕರ್ ಅವರು. ಫಿಫ್ಟಿ ಫಿಫ್ಟಿ ಇದೆ ಇವತ್ತು. ನೋಡಿ, ನಿನ್ನೆ ನಲವತ್ತ ಎಂಟು ಬಿಜೆಪಿ ಇತ್ತು, ಕಾಂಗ್ರೆಸ್ ಎರಡು ಪಾಯಿಂಟ್ ಮುಂದೆ ಇತ್ತು. ಆದ್ರೆ ಸಮ ಸಮ ಫಿಫ್ಟಿ ಫಿಫ್ಟಿ ರೌಂಡ್, ಅಂದ್ರೆ ನೆಕ್ ಟು ನೆಕ್ ಫೈಟ್ ಇರುವಂಥದ್ದು ಈಗ ಬೆಳಗಾವಿ ಕ್ಷೇತ್ರದಲ್ಲಿ. ಬಹಳ ಕುತೂಹಲ ಇದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಗೆಲ್ತಾರ ಅಥವಾ ಮಾಜಿ ಸಿ ಎಂಗಳಾಗಿರುವಂಥ ಮಾಜಿ ಸಿ ಎಂ ಜಗದೀಶ್ ಶೆಟ್ಟರ್ ಅವರು ಗೆಲ್ತಾರ ಅನ್ನುವ ಕುತೂಹಲ ಇದೆ. ಇವತ್ತಿನ ಟ್ರೆಂಡ್ ಫಿಫ್ಟಿ ಫಿಫ್ಟಿ ಇದೆ. ನಾಡದ್ದು ಮತ್ತಷ್ಟು ಚೇಂಜ್ ಆಗುವಂತ ಲಕ್ಷಣಗಳು ಕಂಡು ಬರ್ತಾ ಇದೆ. ಈಗ ಚಿಕ್ಕೋಡಿ ಹೇಗಿದೆ ಅಂತೇಳಿ ನೋಡ್ಕೊಂಬೋಣ. ನೋಡಿ, ಚಿಕ್ಕೋಡಿ ಕ್ಷೇತ್ರದಲ್ಲಿ ಕಂಪ್ಲೀಟ್ ಪಿಕ್ಚರ್ ಚೇಂಜ್ ಆಗ್ತಾ ಇದೆ. ದಿನದಿಂದ ದಿನಕ್ಕೆ ಚಿಕ್ಕೋಡಿಯಲ್ಲಿ ಪಿಕ್ಚರ್ ಚೇಂಜ್ ಆಗ್ತಾ ಇದೆ.
ಸಚಿವ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ. ಬಿಜೆಪಿ ಅಭ್ಯರ್ಥಿಯಾಗಿರುವಂಥದ್ದು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು. ಮೊನ್ನೆ ಟ್ರೆಂಡ್ ಹೇಗಿತ್ತು ಅಂದ್ರೆ ಕಾಂಗ್ರೆಸ್ ಮುನ್ನಡೆಯನ್ನ ಸಾಧಿಸಿತ್ತು, ಬಿಜೆಪಿ ಹಿಂದೆ ಇತ್ತು. ಈಗ ನೋಡಿ ಇವತ್ತಿನ ಟ್ರೆಂಡ್ ಬಿಜೆಪಿ ಮುಂದಕ್ಕೆ ಹೋಗಿದೆ, ಕಾಂಗ್ರೆಸ್ ನಾಲ್ಕು ಪಾಯಿಂಟ್ನಿಂದ ಹಿಂದಕ್ಕೆ ಬಂದಿದೆ. ಇದು ಟ್ರೆಂಡ್ ನೋಡಿ ಯಾವ ರೀತಿಯಾಗಿ ಚೇಂಜ್ ಆಗ್ತಾ ಇದೆ ಅಂತೇಳಿ. ಎಲೆಕ್ಷನ್ ಆಗುವ ಸಂದರ್ಭದವರೆಗೂ ಕೂಡ ಪ್ರತಿನಿತ್ಯ ಈ ಚೇಂಜಸ್ಗಳು ಆಗ್ತಾನೆ ಇರುತ್ತೆ. ಚಿಕ್ಕೋಡಿ ಗಮನಿಸಿದ್ವಿ, ಈಗ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಇವತ್ತು ಮುಂದಿದ್ದಾರೆ. ಕೊಪ್ಪಳ ಜನಾರ್ದನ್ ರೆಡ್ಡಿ ಅವ್ರನ್ನ ಕರ್ಕೊಂಡ್ ಬಂದಿದ್ದಾರೆ ಬಿಜೆಪಿಗೆ. ಕೊಪ್ಪಳದಲ್ಲಿ ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಒಂದ್ ರೀತಿಯಲ್ಲಿ ಅಖಾಡ ಹೈ ವೋಲ್ಟೇಜ್ ಆಗಿ ಮಾರ್ಪಾಡಾಗ್ತಾ ಇದೆ. ಬಿಜೆಪಿಯಿಂದ ಬಸವರಾಜ್ ಕೆ ಅವರಿದ್ದಾರೆ ಅಭ್ಯರ್ಥಿಯಾಗಿ, ಕಾಂಗ್ರೆಸ್ನಿಂದ ರಾಜಶೇಖರ್ ಹಿಟ್ನಾಳ್ ಅವರಿದ್ದಾರೆ. ನೋಡಿ ಟ್ರೆಂಡ್ ನೋಡಿ, ಕಾಂಗ್ರೆಸ್ ಮುನ್ನಡೆಯನ್ನ ಸಾಧಿಸಿದೆ ಇವತ್ತಿನ ಟ್ರೆಂಡ್. ಇವತ್ತಿನ ಜನರ ನಾಡಿ ಮಿಡಿತವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇವತ್ತಿನ ಟ್ರೆಂಡ್ ಕಾಂಗ್ರೆಸ್ ಮುಂದಿದೆ, ಐವತ್ತ ಎರಡು ಪಾಯಿಂಟ್ಗಳೊಂದಿಗೆ ಮುಂದಿದೆ. ಬಿಜೆಪಿ ನಲವತ್ತ ಎಂಟು, ನಾಲ್ಕು ಪಾಯಿಂಟ್ ಅಂತರದಲ್ಲೇ ಇದೆ. ನೋಡಿ ನಿಮ್ಗೆ ಈಗಲೇ ಹೇಳ್ತೀನಿ, ಮೊನ್ನೆ ನಾನು ಹೇಳಿದೆ ಒಂದು ಪಾಯಿಂಟ್ ಮುಂದೆ ಹೋಗಿದೆ ಬಿಜೆಪಿ, ನಲವತ್ತೇಳಿತ್ತು, ಕಾಂಗ್ರೆಸ್ ಐವತ್ತ ಮೂರಿತ್ತು, ಒಂದು ಪಾಯಿಂಟ್ ಇಳಿದಿದೆ. ಅಂದ್ರೆ ಸ್ವಲ್ಪ ಹತ್ರ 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 ಬರುವಂತ ಕೆಲಸಗಳಾಗ್ತಾ ಇದೆ. ನೋಡೋಣ, ಇನ್ನೂ ಟೈಮ್ ಇದೆ, ಟ್ರೆಂಡ್ನಲ್ಲಿ ಯಾವ ರೀತಿಯಾಗಿ ಚೇಂಜಸ್ಗಳಾಗುತ್ತೆ ಅಥವಾ ಇದೇ ಹೇಗೆ ಕಂಟಿನ್ಯೂ ಆಗುತ್ತಾ ಅಂತೇಳಿ. ಬಳ್ಳಾರಿ lok sabha ಕ್ಷೇತ್ರ ಬಿಜೆಪಿ ಅಭ್ಯರ್ಥಿ ಶ್ರೀರಾಮುಲು, ಕಾಂಗ್ರೆಸ್ ಅಭ್ಯರ್ಥಿ ತುಕಾರಾಮ್. ತುಕಾರಾಮ್ ವರ್ಸಸ್ ಶ್ರೀರಾಮುಲು ಹೇಗಿದೆ ಗೊತ್ತಾ ಟ್ರೆಂಡ್? ಕುತೂಹಲ. ಬಿಜೆಪಿ ದಿನ ದಿನ ದಿನಕ್ಕೆ ಅಲ್ಲಿ ರೈಸ್ ಆಗ್ತಾನೆ ಇದೆ, ಐವತ್ತೈದಕ್ಕೆ ಹೋಗಿದೆ ಬಳ್ಳಾರಿ. ಕಾಂಗ್ರೆಸ್ ನಲವತ್ತೈದರಿಂದ ಹಿಂದೆ ಎಲ್ಲಿದೆ. ತುಕಾರಾಮ್ versus B Sriramulu. Sriramulu ಅವರ ಅತ್ಯಾಪ್ತ ಜನಾರ್ದನ್ ರೆಡ್ಡಿ ಅವರು ಬಿಜೆಪಿಯೊಂದಿಗೆ ತಮ್ಮ ಪಕ್ಷವನ್ನ ವಿಲೀನಗೊಳಿಸಿದ ಬಳಿಕ ಒಂದು ರೀತಿಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಟ್ರೆಂಡ್ ಬದಲಾಗ್ತಾ ಇದೆ. ಈಗ ಬಳ್ಳಾರಿಯಲ್ಲೂ ಕೂಡ ಬದಲಾಗ್ತಾ ಇದೆ, ಕೊಪ್ಪಳದಲ್ಲೂ ಕೂಡ ಸ್ವಲ್ಪ ಏರಿಕೆ ಆಗ್ತಾ ಇದೆ. ನೋಡೋಣ ಏನೇನಾಗುತ್ತೆ ಅಂತೇಳಿ ಟ್ರೆಂಡ್ ಚೇಂಜಸ್ ಆಗ್ಬೋದು. ಹಾವೇರಿ ಎತ್ತ ಗಮನ ಹರಿಸೋಣ. ಹಾವೇರಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಬಿಜೆಪಿ ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿ ಆಗಿರುವಂತಹ ಆನಂದ ಸ್ವಾಮಿ ಗಡ್ಡದೇವರ ಮಠ ಅವರು. ಗಡ್ಡದೇವರ ಮಠ ಅವರು ನೋಡಿ ಬಸವರಾಜ ಬೊಮ್ಮಾಯಿ ಅವರ ಪರ ಟ್ರೆಂಡ್ ಹೇಗಿದೆ ಅಂತೇಳಿ ಜನರ ನಾಡಿ ಮಿಡಿತ ಅರವತ್ತರಷ್ಟು ಮುಂದೆ, ಅಂತರ ಇಪ್ಪತ್ತು ಪರ್ಸೆಂಟ್ ಅಷ್ಟಿದೆ. ಕಾಂಗ್ರೆಸ್ ಹಾವೇರಿ ಭದ್ರಕೋಟೆ, ಬಿಜೆಪಿಯ ಭದ್ರಕೋಟೆ lok sabha ಚುನಾವಣೆ ಸಂದರ್ಭದಲ್ಲಿ. ಹೀಗಾಗಿ ಟ್ರೆಂಡ್ ಅಂತೂ ಜಾಸ್ತಿ ಆಗ್ತಾ ಇದೆ. ನಾಡಿ ಮಿಡಿತ ಬಿಜೆಪಿ ಪರ ಅಂತ ಹೇಳಲಾಗ್ತಾ ಇದೆ ಹಾವೇರಿ lok sabha ಕ್ಷೇತ್ರದಲ್ಲಿ. ಬಸವರಾಜ ಬೊಮ್ಮಾಯಿ ಅವರು ಈಗ ಮುಂದಿದ್ದಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ ಗಡ್ಡದೇವರ ಮಠ್ ಹಿಂದಿದ್ದಾರೆ. ಮುಂದಿನ lok sabha ಕ್ಷೇತ್ರ ಗಮನ ಹರಿಸೋಣ. ಧಾರವಾಡ ನೋಡಿ, ಇಲ್ಲಿ ಸ್ವಲ್ಪ ಪ್ರಹ್ಲಾದ್ ಜೋಶಿ ಅವರು ಧಾರವಾಡ, ಹುಬ್ಬಳ್ಳಿ ಧಾರವಾಡ lok sabha ಕ್ಷೇತ್ರ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೋಟಿ ಅವರಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಕ್ಷೇತ್ರ ಟ್ರೆಂಡಿಂಗ್ ನೋಡಿ ವೀಕ್ಷಕರೇ. ಈಗ ಬಂತು ಅರವತ್ತು ನಲವತ್ತು, ಪ್ರಹ್ಲಾದ್ ಜೋಶಿ ಅವರು ಮುಂದಿದ್ದಾರೆ. ಅಂತರ ನೋಡಿ ಇಪ್ಪತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ನಷ್ಟು ಅಂತರ ಇದೆ. ವಿನೋದ್ ಅಸೋಟಿ ಅವರು ಹಿಂದಿದ್ದಾರೆ. ನೋಡಿ, ಮೊನ್ನೆ ಪ್ರಹ್ಲಾದ್ ಜೋಶಿ ಅವರ ಪರ ಐವತ್ತೈದು ಇತ್ತು, ಇದೇ ಆನಂದ್ ಅಸೋಟಿ ಅವರ ಪರ ನಲವತ್ತೈದು ಇತ್ತು. ಆ ನಲವತ್ತೈದರಲ್ಲಿ ಐದನ್ನ ಬಿಜೆಪಿಯವರು ಟರ್ನ್ ಮಾಡ್ಕೊಂಡಿದ್ದಾರೆ. ಟ್ರೆಂಡ್ ಇವತ್ತಿನ ಟ್ರೆಂಡ್ ಅಷ್ಟೇ ಇದು, ನಾಳೆ ಏನ್ ಬೇಕಾದ್ರೂ ಚೇಂಜ್ ಆಗ್ಬೋದು. ಇದು ಟ್ರೆಂಡ್. ಮತದಾರ ಪ್ರಭುವಿನ ಮೂಡ್ ಹೇಗಿದೆ ಅಂತೇಳಿ. ಉತ್ತರ ಕನ್ನಡ, ಉತ್ತರ ಕನ್ನಡ lok sabha ಕ್ಷೇತ್ರ ಸಾಕಷ್ಟು ಜನ ಬಿಜೆಪಿಲಿ ಆಕಾಂಕ್ಷಿಗಳಿದ್ರು, ಅವ್ರಿಗೆ ಯಾರಿಗೂ ಸಿಗ್ಲಿಲ್ಲ. ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವ್ರಿಗೆ ಸೀಟ್ ಸಿಕ್ತು, ಅಭ್ಯರ್ಥಿ ಅಂತೇಳಿ ಘೋಷಣೆ ಮಾಡಲಾಗಿದೆ. ಕಾಂಗ್ರೆಸ್ ಕಡೆಯಿಂದ ಅಂಜಲಿ ನಿಂಬಾಳ್ಕರ್ ಅವರು ಕಣದಲ್ಲಿದ್ದಾರೆ. ಆದ್ರೆ ಇಲ್ಲಿ ಅಚ್ಚರಿಯ ವಿಚಾರ ಅಂತಂದ್ರೆ ಕಾಂಗ್ರೆಸ್ ಮುಂದಿದೆ. ಉತ್ತರ ಕನ್ನಡ lok sabha ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ, ಆದ್ರೆ ಇಲ್ಲಿ ಕಾಂಗ್ರೆಸ್ ಇವತ್ತಿನ ಟ್ರೆಂಡ್ನ ಪ್ರಕಾರ ಮುಂದಿದೆ ಅಂತ ಹೇಳಲಾಗ್ತದೆ. ನೋಡಿ, ಕಾಂಗ್ರೆಸ್ ಐವತ್ಮೂರು, ಬಿಜೆಪಿ ನಲವತ್ತ ಏಳು, ಹಿಂದೆ ಮುಂದೆ ಇದೆ. ಅಂಜಲಿ ನಿಂಬಾಳ್ಕರ್ ಅವರು ಮುಂದಿದ್ದಾರೆ, ಕಾಂಗ್ರೆಸ್ನವರು ಮುಂದಿದ್ದಾರೆ, ಬಿಜೆಪಿಯವರು ಹಿಂದಿದ್ದಾರೆ. ನೋಡಿ, ಟ್ರೆಂಡ್ ಯಾವ ರೀತಿಯಾಗಿ ಚೇಂಜ್ ಆಗಿದೆ ಅಂದ್ರೆ ನಲವತ್ತೆಂಟಿತ್ತು, ಅಲ್ಲಿ ಸ್ವಲ್ಪ ಕಡಿಮೆ ಆಗಿದೆ ಬಿಜೆಪಿ. ಮುಂದಿನ ಕ್ಷೇತ್ರ ದಕ್ಷಿಣ ಕನ್ನಡ, ಶಿವಮೊಗ್ಗ. ಶಿವಮೊಗ್ಗ ಬಹಳ ಕುತೂಹಲ ಕೇಳಿಸ್ತದೆ. ಈಶ್ವರಪ್ಪ ಅವರು ಇವತ್ತಿದ್ದಂಥ ಸಂದರ್ಭದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಮೋದಿಯವರ ಫೋಟೋ ಬಿದ್ದಿದೆಯಂತೆ, ಅದೇನೇನೋ ಚರ್ಚೆಗಳಾಗ್ತದೆ, ಇರಲಿ ಪರವಾಗಿಲ್ಲ. ಬಿಜೆಪಿ ವಿಜಯ ರಾಘವೇಂದ್ರ ಅವರು ಯಾವ ರೀತಿಯಾಗಿ ಟ್ರೆಂಡ್ನಲ್ಲಿ ಮುಂದಿದ್ದಾರೆ. ಐವತ್ತ ಒಂಬತ್ತು ಕಾಂಗ್ರೆಸ್, ನಲವತ್ತ ಒಂದು ಗೀತಾ ಶಿವರಾಜ್ ಕುಮಾರ್ ಅವರು. ಟ್ರೆಂಡ್ ಬದಲಾಗ್ಬೋದು, ಹೇಳಕ್ಕಾಗಲ್ಲ, ಏನ್ ಬೇಕಾದ್ರೂ ಆಗ್ಬೋದು ಶಿವಮೊಗ್ಗದಲ್ಲಿ. ದಾವಣಗೆರೆ lok sabha ಕ್ಷೇತ್ರ ಗಮನ ಹರಿಸೋಣ. ದಾವಣಗೆರೆಯಲ್ಲಿ ಯಾವ ರೀತಿಯಾಗಿ ಟ್ರೆಂಡ್ ಇದೆ ಅಂತ ಹೇಳಿ ಬಿಜೆಪಿ ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ್, ಕಾಂಗ್ರೆಸ್ ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ್, ಇಬ್ಬರು ಮಹಿಳಾ ಅಭ್ಯರ್ಥಿಗಳು. ಕಾಂಗ್ರೆಸ್ ವರ್ಸಸ್ ಬಿಜೆಪಿ. ನೋಡಿ, ಇಲ್ಲಿ ಕಾಂಗ್ರೆಸ್ ಐವತ್ನಾಲ್ಕು ಮುಂದೆ ಇದೆ, ಬಿಜೆಪಿ ನಲವತ್ತಾರು ಹಿಂದೆ ಇದ್ದಾರೆ. ನೋಡಿ, ದಿನದಿಂದ ದಿನಕ್ಕೆ ಜನರ ಮೂಡ್ ಬದಲಾಗ್ತಾನೆ ಇದೆ, ಇನ್ನು ಚೇಂಜಸ್ ಆಗ್ತಾನೆ ಇರುತ್ತೆ. ಇದು ನಾವು ಈಗ ಉತ್ತರ ಕರ್ನಾಟಕ ಭಾಗದ ಕ್ಷೇತ್ರಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಎರಡನೇ ಹಂತದಲ್ಲಿ ನಡೆಯುವಂಥ ಹದಿನಾಲ್ಕು ಕ್ಷೇತ್ರಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ನೋಡಿ, ಇಲ್ಲಿ ದಾವಣಗೆರೆಯಲ್ಲಿ ಐವತ್ನಾಲ್ಕಿದೆ, ಕಾಂಗ್ರೆಸ್ ಮುನ್ನಡೆಯನ್ನು ಸಾಧಿಸ್ತಾ ಇದೆ. ಕಲಬುರಗಿ ಹತ್ತ ಹೋಗೋಣ. ಕಲಬುರಗಿ ವೀಕ್ಷಕರು ಕಾಯ್ತು ಕಾದು ಕುಳಿತಿದ್ದಾರೆ ಇವತ್ತು ಟ್ರೆಂಡ್ ಹೇಗಿದೆ ಅಂತೇಳಿ. ಉಮೇಶ್ ಜಾಧವ್ ಅವರು ಹಾಲಿ ಸಂಸದರು ಕೂಡ ಇದ್ದಾರೆ, ಬಿಜೆಪಿ ಅಭ್ಯರ್ಥಿ ಆಗಿದ್ದಾರೆ. ಕಾಂಗ್ರೆಸ್ನಿಂದ ರಾಧಾಕೃಷ್ಣ ಅವರಿದ್ದಾರೆ. ಶಾಕಿಂಗ್ ವಿಚಾರ, ಅದಲು ಬದಲಾಗಿದೆ ಇಲ್ಲಿ ಟ್ರೆಂಡಿಂಗ್. ಉಮೇಶ್ ಜಾಧವ್ ಅವರು ನೋಡಿ ನಲವತ್ತೊಂಬತ್ತಕ್ಕೆ ಕುಸಿದಿದ್ದಾರೆ. ಕಾಂಗ್ರೆಸ್ ರಾಧಾಕೃಷ್ಣ ದೊಡ್ಡಮನಿಯವರು ಮುನ್ನಡೆಯನ್ನ ಸಾಧಿಸ್ತಿದ್ದಾರೆ ಐವತ್ತ ಒಂದು. ಮೊನ್ನೆ ಇದೇ ಬಿಜೆಪಿ ಐವತ್ತೊಂದರಿಂದ ಮುಂದೆ ಇತ್ತು, ಕಾಂಗ್ರೆಸ್ ನಲವತ್ತೊಂಬತ್ತರಿಂದ ಹಿಂದೆ ಇತ್ತು. ಈ ಎರಡು ದಿನದಲ್ಲಿ ಟ್ರೆಂಡ್ ಚೇಂಜ್ ಆಗಿದೆ, ಮೂಡ್ ಮತದಾರರ ನಾಡಿ ಮಿಡಿತ ಚೇಂಜ್ ಆಗಿದೆ. ನೋಡಿ, ಕಾಂಗ್ರೆಸ್ ಐವತ್ತೊಂದು, ಬಿಜೆಪಿ ನಲವತ್ತ ಒಂಬತ್ತು. ರಾಯಚೂರು lok sabha ಕ್ಷೇತ್ರ ಅಂತ ಗಮನ ಹರಿಸೋಣ. ರಾಯಚೂರು lok sabha ಕ್ಷೇತ್ರದಲ್ಲಿ ಟ್ರೆಂಡ್ ಹೇಗಿದೆ ಅಂತಂದ್ರೆ ಬಿಜೆಪಿ ಅಭ್ಯರ್ಥಿ ರಾಜಾ ಅಮರೇಶ್ವರ್ ನಾಯಕ್, ಕಾಂಗ್ರೆಸ್ ಕುಮಾರ್ ನಾಯಕ್. ಟ್ರೆಂಡಿಂಗ್ ಹೇಗಿದೆ ಗೊತ್ತಾ? ಇಲ್ಲೂ ಕೂಡ ಶಾಕ್ ಆಗುತ್ತೆ ರಾಯಚೂರು. ಯಾಕೆ ಅಂತಂದ್ರೆ ಇಲ್ಲೂ ಕೂಡ ಬಿಜೆಪಿ ಹಿಂದೆ ಇದೆ, ನಲವತ್ತೆಂಟು ಬಿಜೆಪಿ, ಕಾಂಗ್ರೆಸ್ ಐವತ್ತ ಎರಡು. ಕುಮಾರ್ ನಾಯಕ್ ಅವರು ಬಿರುಸಿನ ಪ್ರಚಾರವನ್ನ ಮಾಡ್ತಾರೆ, ಹಾಗಾಗಿ ಸ್ವಲ್ಪ ಟ್ರೆಂಡ್ ನಲ್ಲಿ ಮುಂದಿದ್ದಾರೆ. ಸೀದಾ ಬೀದರ್ಗೆ ಹೋಗೋಣ ಈಗ. ರಾಯಚೂರು ಆಯ್ತು. ಬೀದರ್ lok sabha ಕ್ಷೇತ್ರದಲ್ಲಿ ಭಗವಂತ್ ಖೂಬಾ ವರ್ಸಸ್ ಸಾಗರ್ ಖಂಡ್ರೆ, ಈಶ್ವರ್ ಖಂಡ್ರೆ ಅವರ ಪುತ್ರ. ಟ್ರೆಂಡ್ ಹೇಗಿದೆ ಅಂತಂದ್ರೆ ಕಾಂಗ್ರೆಸ್ ಇಲ್ಲೂ ಕೂಡ ಐವತ್ತ ಒಂದು, ಬಿಜೆಪಿ ನಲವತ್ತ ಒಂಬತ್ತು. ಈಶ್ವರ್ ಖಂಡ್ರೆ ಅವರು ಬಹಳ ಪ್ರತಿಷ್ಠೆಯಾಗಿ ತೆಗೆದುಕೊಂಡಂತೆ ಕಂಡು ಬರ್ತಾ ಇದೆ ಬೀದರ್ lok sabha ಕ್ಷೇತ್ರವನ್ನ. ಕಾಂಗ್ರೆಸ್ನವರು ಐವತ್ತ ಒಂದು ಪಾಯಿಂಟ್ಗಳಿಂದ ಮುಂದೆ ಇದ್ದಾರೆ, ಬಿಜೆಪಿ ನಲವತ್ತ ಒಂಬತ್ತು, ನಲವತ್ತ ಒಂಬತ್ತರಿಂದ ಹಿಂದೆ ಇದೆ. ನೋಡಿ, ಬೀದರಲ್ಲಿ ಒಂದು ಎರಡು ದಿನದ ಹಿಂದೆ ಟ್ರೆಂಡ್ ಹೇಗಿತ್ತು ಅಂತಂದ್ರೆ ಫಿಫ್ಟಿ ಫಿಫ್ಟಿ ಇತ್ತು, ನೆಕ್ ಟು ನೆಕ್, ನೇರ ಹಣಾಹಣಿ. ಆದ್ರೆ ಈಗ ಈ ಹಣಾಹಣಿಯಲ್ಲಿ ಬಿಜೆಪಿ ಸ್ವಲ್ಪ ಹಿಂದೆ ಇದೆ ಅಂತೇಳಿ ಇವತ್ತಿನ ಟ್ರೆಂಡ್ ಹೇಳ್ತಾ ಇದೆ ಬೀದರ್ lok sabha ಕ್ಷೇತ್ರ. ಮುಂದಿನ ಕ್ಷೇತ್ರ ವಿಜಯಪುರ lok sabha ಕ್ಷೇತ್ರ. ಬಿಜೆಪಿ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ, ಕಾಂಗ್ರೆಸ್ ಅಭ್ಯರ್ಥಿ ರಾಜಾ ಅಲಗೂರ್. ಯಾವ ರೀತಿಯಾಗಿದೆ ಟ್ರೆಂಡ್ ಈಗ ನೋಡ್ತಾ ಹೋಗೋಣ. ಬಿಜೆಪಿ ವರ್ಸಸ್ ಕಾಂಗ್ರೆಸ್, ಅಲ್ಲಿ ರಮೇಶ್ ಜಿಗಜಿಣಗಿ ವರ್ಸಸ್ ರಾಜು ಅಲಗೂರ್. ಯಾರು ಮುಂದಿದ್ದಾರೆ ಇವತ್ತು ಟ್ರೆಂಡ್ ಅಲ್ಲಿ? ಬಿಜೆಪಿ. ಬಿಜೆಪಿ ಮುಂದಿದೆ, ಐವತ್ತ ಮೂರು ಪಾಯಿಂಟ್ಗಳೊಂದಿಗೆ ಟ್ರೆಂಡ್ ನಲ್ಲಿದ್ದಾರೆ ಇವತ್ತು. ಬಿಜೆಪಿ ಅಭ್ಯರ್ಥಿ ಮುಂದಿದ್ದಾರೆ, ಕಾಂಗ್ರೆಸ್ ಅಭ್ಯರ್ಥಿ ಹಿಂದೆ ಇದ್ದಾರೆ. ನೋಡಿ, ಇಲ್ಲಿ ಬಿಜೆಪಿ ತನ್ನ ಟ್ರೆಂಡ್ ಅನ್ನ ಜಾಸ್ತಿ ಮಾಡ್ಕೊಳ್ತಾ ಇದೆ. ಐವತ್ತ ಒಂದು ಇತ್ತು, ಇವತ್ತು ಎರಡು ಪಾಯಿಂಟ್ ಮುಂದಕ್ಕೆ ಹೋಗಿದೆ. ಕಾಂಗ್ರೆಸ್ ನಲವತ್ತ ಒಂಬತ್ತಿತ್ತು, ಆ ಎರಡು ಪಾಯಿಂಟ್ ಕುಸ್ತಿದ್ದು, ಆ ಎರಡು ಪಾಯಿಂಟ್ ಬಿಜೆಪಿಗೆ ಬಂದಿದೆ. ವಿಜಯಪುರ ಇವತ್ತು ಬಿಜೆಪಿಯಿಂದಲೇ ಬಿಜೆಪಿ ಮುಂದಿದೆ ಅಂತೇಳಿ ಇವತ್ತಿನ ಟ್ರೆಂಡ್ ಅನ್ನ ಹೇಳ್ತಾ ಇದೆ. ಓವರ್ ಆಲ್ ಆಗಿ ಈಗ ಗಮನಿಸ್ತಾ ಹೋಗೋಣ ಕ್ವಿಕ್ ಆಗಿ.
ನೋಡಿ, ಇದೇ ಟ್ರೆಂಡ್ ಇವತ್ತು B J P plus J D S Congress fifty fifty ಎಷ್ಟಿದೆ ಅಂತೇಳಿ ಈಗ ನಿಮಗೆ ತೋರಿಸ್ತೀವಿ. ಒಟ್ಟು ಹದಿನಾಲ್ಕು ಹದಿನಾಲ್ಕು lok sabha ಕ್ಷೇತ್ರಗಳ ಪೈಕಿ ಎಂಟು ಕ್ಷೇತ್ರಗಳಲ್ಲಿ B J P J D S ಮುಂದೆ ಇದೆ. ಅಷ್ಟು ಕ್ಷೇತ್ರಗಳಲ್ಲಿರುವಂಥದ್ದು ಬಿಜೆಪಿ ಅಭ್ಯರ್ಥಿಗಳೇ. ಮೈತ್ರಿ ಮಾಡಿಕೊಂಡಿರುವಂಥ ಹಿನ್ನೆಲೆಯಲ್ಲಿ ಎಂಟು lok sabha ಕ್ಷೇತ್ರಗಳಲ್ಲಿ ಬಿಜೆಪಿ ಮುಂದಿದ್ರೆ ಐದು lok sabha ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಮುಂದಿದೆ. ಐದು lok sabha ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಮುಂದಿದೆ. ಒಂದು ಕ್ಷೇತ್ರದಲ್ಲಿ ಮಾತ್ರ fifty fifty neck to neck fight ಅಂತ ಹೇಳಲಾಗ್ತಾ ಇದೆ. ಇನ್ನು ಮತದಾರರ ನಾಡಿ ಮಿಡಿತ ಹೇಗಿದೆ ಅನ್ನೋದನ್ನ ಕ್ವಿಕ್ ಆಗಿ ನೋಡ್ಕೊಂಡು ಹೋಗೋಣ. ಯಾರು ಮುಂದಿದ್ದಾರೆ ಅಂತೇಳಿ ನಾವಿಲ್ಲಿ ತೋರಿಸ್ತಾ ಇದ್ದೀವಿ. ಬಾಗಲಕೋಟೆ, ಚಿಕ್ಕೋಡಿ, ಬಳ್ಳಾರಿ, ಹಾವೇರಿ ಇಲ್ಲಿ ಬಿಜೆಪಿ ಮುಂದೆ ಇದೆ. ಈ ಇಷ್ಟು ಕ್ಷೇತ್ರಗಳಲ್ಲಿ ಬಾಗಲಕೋಟೆ, ಚಿಕ್ಕೋಡಿ, ಬಳ್ಳಾರಿ, ಹಾವೇರಿ lok sabha ಕ್ಷೇತ್ರದಲ್ಲಿ ಬಿಜೆಪಿ ಮುಂದೆ ಇದೆ, ಕಾಂಗ್ರೆಸ್ ಹಿಂದೆ ಇದೆ ಈ ಕ್ಷೇತ್ರದಲ್ಲಿ. ಧಾರವಾಡ, ಶಿವಮೊಗ್ಗ ಈ ಎರಡು ಕ್ಷೇತ್ರಗಳಲ್ಲಿ ಬಿಜೆಪಿ ಮುಂದೆ ಇದ್ರೆ ರಾಯಚೂರಲ್ಲಿ ಕಾಂಗ್ರೆಸ್ ಮುಂದೆ ಇದೆ ಅಂತ ಹೇಳಲಾಗ್ತಾ ಇದೆ ಇವತ್ತಿನ ಟ್ರೆಂಡ್ನ ಪ್ರಕಾರ. ವಿಜಯಪುರದಲ್ಲಿ ಬಿಜೆಪಿ ಮುಂದೆ ಇದೆ. ನೋಡಿ, ಎಂಟು ಕ್ಷೇತ್ರಗಳನ್ನ ಗಮನಿಸಿದ್ವಿ. ಈಗ ಇನ್ನುಳಿದಂತೆ ಕ್ಷೇತ್ರಗಳತ್ತ ಗಮನ ಹರಿಸೋಣ. ಕೊಪ್ಪಳ ಕಾಂಗ್ರೆಸ್ ಮುನ್ನಡೆ, ಉತ್ತರ ಕನ್ನಡ ಕಾಂಗ್ರೆಸ್ ಮುನ್ನಡೆ, ದಾವಣಗೆರೆ ಕಾಂಗ್ರೆಸ್ ಮುನ್ನಡೆ, ಕಲಬುರಗಿಯಲ್ಲಿ ಕಾಂಗ್ರೆಸ್ ಮುಂದಿದೆ. ಅಂದ್ರೆ ಇವತ್ತಿನ ಟ್ರೆಂಡ್ ಅಷ್ಟೇ ನಾವು ಹೇಳ್ತಾ ಇರೋದು. ಉತ್ತರ ಕನ್ನಡದಲ್ಲಿ ಕಾಂಗ್ರೆಸ್ ಮುಂದಿದೆ, ದಾವಣಗೆರೆಯಲ್ಲಿ ಕಾಂಗ್ರೆಸ್ ಮುಂದಿದೆ, ಕಲಬುರಗಿಯಲ್ಲಿ ಕಾಂಗ್ರೆಸ್ ಮುಂದಿದೆ, ಬೀದರಲ್ಲಿ ಕಾಂಗ್ರೆಸ್ ಮುಂದಿದೆ ಅಂತ ಹೇಳಲಾಗ್ತಾ ಇದೆ. ವೀಕ್ಷಕರೇ, ನೋಡಿದ್ರಲ್ಲ ಇವತ್ತಿನ ಟ್ರೆಂಡ್ ಹೇಗಿದೆ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಅಂತ. ನಾಳೆ ಇದೇ ಸಮಯಕ್ಕೆ ನಿಮ್ಮ ಮುಂದೆ ಹಾಜರಾಗಿ ಇನ್ನುಳಿದಂತಹ ಕ್ಷೇತ್ರಗಳಲ್ಲಿ ಯಾವ ರೀತಿಯಾಗಿ ಟ್ರೆಂಡ್ ನಾಳಿನ ಮಟ್ಟಿಗೆ ಹೇಗಿದೆ ಅಂತೇಳಿ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.